ಸೂ ಮುಟ್ಟಿದವು. ಬೆಚ್ಚ ಮುಟ್ಟಿದ ಬತ್ತ ನಮ್ಮ.
ಕೆಂಪುದು ನೋಡಿ ನೋಡಿ, ರಕ್ತದಾಗೆ ಉಂಟು. ನೋಡಿತದಲ್ಲ, ಅದಕ್ಕೆ ರಾತ್ರಿ ಹಚ್ಚಿ ಬಿಡಬೇಕು. ಹಾಕ್ತಾ ಇದ್ದಾರೆ ನೋಡಿ, ಕಲರ್ ನೋಡಿ, ಕಲರ್. ಪುರರೆಗ್ಲ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಮಾತೆರೆಗ್ಲ ನಮಸ್ಕಾರ.
ಮಾಮಿ ಮರ್ಮಲ್ನ ನಮಸ್ಕಾರ.
ತೂ ಮುಟ್ಟುನೆಕ್ ಕಲೆ ಇಪ್ಪುಂಡು, ಕಲೆ ಪೋಪುಂಡು ಆಯ್ತಾ. ಐಕೊಂಜಿ ತೆಂಜಿ ಎಣ್ಣೆ ಮಲ್ಪೊಡುಂದುಲ್ಲೇನೆ, ಅಂಚ ಎಣ್ಣೆ ಮಲ್ಪೆ ಬೊಕ್ಕ ಕಾರ್ ಬುಡವನೆಕ್.
ಅದೇ ಇತ್ತೆ ಜಾಸ್ತಿ ಅತೆ.
ಇತ್ತೆ ಜಾಸ್ತಿ ಒರಿ ಒರಿ ಕಾರ್ ಬುಡವನು ಆಯಾದ ಕಲೆ ಅಂಡ ಐಕ್ ಮಾತ ಅವನಿ ಎಣ್ಣೆನ್ ಮುಟ್ಟವಡು.
ಅವರಂತ ಎಂತ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಸುಟ್ಟ ಕಲೆ ಎಲ್ಲ ಇರ್ತದಲ್ಲ, ಸುಟ್ಟ ಗಾಯ ಎಲ್ಲ ಆದದಕ್ಕೆ, ಅದಕ್ಕೆ ಮತ್ತೆ ಒಂದು ಏನಾದ್ರೂ ಕಲೆ ಏನಾದ್ರೂ ಇದ್ರೆ ಅದಕ್ಕೆ, ಮತ್ತೆ ಈ ಜಾಸ್ತಿ ಈಗ ಕಾರ್ ಹಿಮ್ಮಡಿ ಹೊಡೆಯುವುದಂತ ಹೇಳ್ತಾರೆ Kannada ದಲ್ಲಿ, ಅದಕ್ಕೆ ಅವರೊಂದು ಎಣ್ಣೆ ಮಾಡಿ ತೋರಿಸ್ತಾರಂತೆ. ಅದನ್ನು ನೋಡುವ, ಅದು ಯಾವ್ದ್ರದ್ದು ಎಂತ ಅಂತ ಹೇಳಿ ಅವರು ತೋರಿಸ್ತಾರಂತೆ. ಪೋಯಾ?
ಪೋಪುನ ಐಕ್ಕಿತೆ ಪೋದು.
ಇದಕ್ಕೆ ನಾವು ಹೋಗ್ತಾ ಇದ್ದೇವೆ ವಿಡಿಯೋಗೆ, ಹೋಗುವ. ಪೈ ಒಂದುವೇ ಇದು ಮರ ಅವರೇ. ಇದ್ರದ ಹೆಸರು Kannada ದಲ್ಲಿ ಸಾಗುವಾನಿ ಅಂತ ಹೇಳ್ತಾರೆ.
ತುಳುಟು ಒಂದು ತೆಕ್ಕಿ.
ತೆಕ್ಕಿ.
ತೆಕ್ಕಿ ಕಂಡುದು ಪನ್ಪೇರು ತುಳುಟು. ಇಂಚಿನ ಕೊಡಿ.
ಟೀಕ್ ವುಡ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ.
ಇಂಚಿನ ಕೊಡಿ.
ಅದ್ರದ್ದು ಚಿಗುರು ಮಾತ್ರ.
ಚಿಗುರು ಆಯ್ತಾ, ಕೊಡಿ ಮಾತ್ರ.
ಕೊಡಿ ಮಾತ್ರ ಅತ್ತೆ?
ಕೊಡಿ ಮಾತ್ರ.
ಇದು ಕಾಲು ಹಿಮ್ಮಡಿ ಹೊಡಿತದಲ್ಲ, ಅದಕ್ಕೋಸ್ಕರ.
ಸೂ ಮುಟ್ಟುನ ಕಲೆ.
ಈಗ ಏನಾದ್ರೂ ಕಾವಲಿ ಏನಾದ್ರು ಆಗಿತ್ತು ಕೈಗೆ, ಅದಕ್ಕೆಲ್ಲ ತುಂಬಾ ಹೇಳಿದಂತ ಮದ್ದು ಇದು. ಮತ್ತೆ ಅದ್ರದ್ದು ಚಿಗುರು ಮಾತ್ರ ಬೇಕು, ಬೇರೆ ಯಾವ್ದು ಸಹ ಬೇಡ. ಎಲೆ ದೊಡ್ಡ ದೊಡ್ಡ ಎಲೆ ಯಾವ್ದು ಸಹ ಬೇಡ.
ಇರೆ ಹಾಕುಜಿ, ಇರೆ ಹಾಕುಜಿ ಆಯ್ತಾ, ಕೊಡಿ ಮಾತ್ರ ಹೌದು.
ಚಿಗುರು ಸ್ವಲ್ಪ ಕಮ್ಮಿ ಉಂಟು, ಯಾಕಂದ್ರೆ ಮಳೆ ಇಲ್ಲಲ್ಲ ಈಗ ಅತ್ತೆ.
ಚಿಗುರ್ದಿದ್ಯಾ?
ಬಾಕಿ ಒಯ್ಕೆ ಒಯ್ಕ ಆಪುಂಡು.
ಅಣ್ಣ ಬಾಕಿ ದಾಯ್ತೆಕ್ಲ ದಾಯ್ತೆಕ್ಲ ನೀ ಮರ್ದಗ್ ಬೇತೆ.
ಇತ್ತೆ ಬಾಕಿ ಕಡೆ ಕಲೆ ಮಾತ ಇತ್ತು ನಂದಾಂಡ ಪೋಪಣೆ ನೆಟ್.
ಕಲೆ ಮಾತ ಇತ್ತು ನಂದ ಅವು ಪೋಪುಂಡು.
ಇತ್ತೆ ಮೋನೆಡ್ ಒಂಜಿ ಕಲೆ ತಲೆಕ ಬರ್ಪುಂಡತೆ ಐಕ್.
ಐಕ್ಲ ಮುಟ್ಟಂಡ ಪೋ.
ಪೋಪುಂಡತೆ. ಮುಖದಲ್ಲಿ ಒಂದು ಈ ಬಂಗು ಟೈಪ್ ಅಲ್ಲಿ ಬರ್ತದಲ್ಲ, ಅದಕ್ಕೆ ಆಗ್ತದಂತೆ ಇದು. ಮುಖದಲ್ಲಿ ಒಂದು ಕಲೆ ಎಲ್ಲ ಬರ್ತದಲ್ಲ, ಪ್ರಾಯ ಆಗ್ತಾ ಆಗ್ತಾ ಒಂದು ಕಲೆ ಬರ್ತದೆ.
ಕೊಡಿ ದೆಪ್ಪುಗ. ಬರ್ಪುಂಡು, ಐಕ್ ಆಪುಂಡು.
ಐಕಾಪುಣತೆ, ಅದಕ್ಕೆ ಆಗ್ತದಂತೆ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಸಿಕ್ಕಿದ್ರೆ. ಇದು ಇದು ಪೆಲಕಾಯಿ ಗಟ್ಟಿ ಮುರ ಮಲ್ಪುರ.
ತೆಕ್ಕಿದೇರೆ ಪೆಲಕಾಯಿದ ಗಟ್ಟಿ ಐಟ್ ಮಲ್ಪುಂಡು.
ಪತ್ರೊಡ್ಡೆ.
ಪತ್ರಡ್ಡೆ ಅನ್ಪುಂಡು ಐಟುಂಡ ಅನ್ನ ಸತಿ ಅವು.
ಇದು ಎಂತ ಹಲಸಿನ ಗಟ್ಟಿ ಎಲ್ಲ ಮಾಡ್ತಾರಲ್ಲ, ಆ ಎಲೆ ಅದು.
ಪತ್ರಡೆ ಪತ್ರಡ್ಡೆ ಅನ್ಪೇರತ.
ಅವು ಇತ್ತ ದೈ.
ಸಾಗುವಾನಿ ಮರ. ಸಾಗೋನಿ, ಸಾಗುವಾನಿ.
ತೆಕ್ಕಿ.
ತೆಕ್ಕಿ, ಇಂಗ್ಲೀಷಲ್ಲಿ ಟೀಕ್ ವುಡ್ ಅಂತ ಹೇಳ್ತಾರೆ ಇದಕ್ಕೆ. ಇದರ ಎಣ್ಣೆ ಉಂಟಲ್ಲ, ಚಂದ ಇದು ಮಾತ್ರ, ಸ್ಕಿನ್ನಿಗೆಲ್ಲ ತುಂಬ ಒಳ್ಳೇದು ಮಾತ್ರ ಇದು. ಹೀಗಿರ್ತದೆ. ಇದು ಇಂಚ ಉಪ್ಪುಂಡು.
ಇಂಚೆ ಇಪ್ಪುಂಡು. ಚಿಗುರು ಇಂಚೇನೆ ಬರ್ಪುಂಡು, ಬೊಕ್ಕ ಇರೆ ಮಲ್ಲೆ ಆಪುನ.
ಅದೇ.
ಇಂಚೆ ಇಪ್ಪುಂಡು.
ಚಿಗುರು ಮಾತ್ರ ಬೋಡತೆ.
ಚಿಗುರು ಮಾತ್ರ ಅವಡು. ಇರೆನು ದಾಲ ಒಂದು ಅಪ್ಪುಜಿ. ಇರೆ ಇರೆ ಅವೇ ಪೆಲಕಾಯ್ದ ಗಟ್ಟಿ. ಪತ್ರಡ್ಡೆ ಅಲ್ಪುಂಡ ಐತೆ ಇರೆಟ್ ಅಡ್ಡೆ ಬಾಕಿದಲ್ಲ ಮಲ್ಪೊಲಿ.
ನಿಮಗೆ ಇದ್ರ
ತಿತ್ತನಾತ್. ಎಂಕುಲಾತೆ ಎಂದು ಅಲ್ಪುನಾತ. ಐಡ್ದೆಚ್ಚ ಎಂಗ್ಲಿ ಗೊತ್ತಿಜ್ಜಿಂದ ಅಂದಂಡ ಇನ್ ಪಂಡ್ರೆಜ್ಜಿ. ಅದಾವ ಎಂಚ ಪನ್ಪುನ?
ಅವಂದು.
ಬೊಕ.
ಒಂದು ನಾಲ್ಕು ಜನರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ನಾವು ವಿಡಿಯೋ ಮಾಡ್ತಾ ಇರೋದು.
ಅವು ಏರೆಗನ್ಲ ಒಂಜಿ ಉಪಹಾರ ಆವಡು ಅಲ್ಲಿದ ಅಂದು ಆತ.
ಒಂದು.
ಕಲೆ ಮತ್ತೆ ಪೋಪುಂಡು ನೆಟ್.
ಅದೇ ಸರಿ.
ಇಂದ ಶೂ ಮುಟ್ಟುದು ತೆಂಕುಲ.
ಅವರಿಗೆ ಬಿಸಿದಾಗಿದೆ, ಕುಕ್ಕರ್ ಇದ್ದು ಬಿಸಿದಾಗಿದೆ. ಇದೀಗ ಅವರು ಮಾಡಿದ್ದನ್ನು ತೋರಿಸ್ತಾರೆ ಹೇಗೆ ಅಂತ ಹೇಳಿ. ಎಣ್ಣೆ ಅದ್ರ ಮಾತ್ರ ದಿನಾಲು ಹಚ್ತಾ ಬರಬೇಕು, ಒಂದು ದಿವಸಕ್ಕೆ ಆದ್ರೆ ಆಗುದಿಲ್ಲ.
ದಿನೋಲು ಮುಟ್ಟಾವಡು. ಒಂಜಿ ದಿನ ಮುಟ್ಟಾದ ಎಂಗ್ಲೆ ಕಲೆ ಪೋಯ್ತಿ ನಂಡ.
ಅಂದೆ ನೋಡುವ, ನೋಡಿ, ಇಷ್ಟು ಚಿಗುರು ಬೇಕು.
ಒಂತೆ ಮಲ್ಪುಂಡ ಒಂತೆ ಉಂಡತೆನ್ನೆ.
ಚಿಗುರು.
ಕೊಡಿ ಇಂಚೀನನೆ ತೆಗ್ಲೆ ಅವಡು ಒಂಚೂರು ಮಲ್ಲ ಇಂಚ ಮಲ್ಲೆ ಬತ್ತದು ಅಣ್ಣ ಒಂಜಿ ಚೂರು ಮಲ್ಲೆ ಇಜ್ಜಿ ಅಣ್ಣ ಇಂಚಿನ ಕೊಡಿ.
ನಾವೀಗ ಸ್ವಲ್ಪ ಎಣ್ಣೆ ಮಾಡುದು, ಮಾಡಿ ತೋರಿಸ್ತಾ ಇದ್ದೇವೆ.
ಒಂತೆ ಮಲ್ಪುಗ ಅಂದು ತೋಚ್ಪಾರ ಸಲದ್ದು ಮಲ್ಪುಗ. ಅಂದೆ.
ಸರಿ.
ಇಂಚ ಬಡಂಡ್ ಇಂಚ ಕೊಡಿ ಇತ್ತು ಪಾಡ್ದು ಮಲ್ಪುಡು ಪೊಯ್ ನೆನಪು.
ಪೊಯ್ ಪೊಯ್. ತಾರದೆಣ್ಣೆ.
ತಾರದೆಣ್ಣೆ, ತಾರದೆಣ್ಣೆ ವೈಪುಗ. ಇತ್ತಂಜಿ ಎಣ್ಣೆ ಬೆಚ್ಚ ಹಾಕುವೇನೆ.
ಸಾಗುವಾನಿದ ತೆಕ್ಕಿ, ಸಾಗುವಾನಿ ತೆಕ್ಕಿಗೆ ಸಾಗುವಾನಿದ ಇರೆ ಕೊಡಿ.
ಸೂ ಮುಟ್ಟುನೆಕ್ ಕಲೆ ಇತ್ತನೆಕ್. ಬೊಕ್ಕ ಇಂಚ ಮಾತ ಕಲೆ ಇಪ್ಪುನದ ಅವು ಪೋಪುಂಡು.
ಬೊಕ್ಕ ಇಂದು ಇಲ್ಲ ಖಾರ ಪುಡೆ.
ಐನೆಕ್ ಆಪುಂಡು. ಐಕೊಂಜಿ ಎಣ್ಣೆ ಬೆಚ್ಚ ಹಾಕುವೇನೆ.
ಮೈಯಲ್ಲಿ ಏನಾದರೂ ಕಲೆ ಇದ್ರೆ ಮತ್ತೆ ಸುಟ್ಟ ಗಾಯಕ್ಕೆ ಹಿಮ್ಮಡಿ ಎಲ್ಲ ಹೊಡಿತದಲ್ಲ, ಒಡೆದೋಗ್ತದೆ, ಅದಕ್ಕೆಲ್ಲ ಈ ಎಣ್ಣೆ ತುಂಬಾ ಒಳ್ಳೆಯದು. ಸಾಗುವಾನಿದ್ದು ಅಥವಾ ತೆಕ್ಕಿ, ಟೀಕ್ ವುಡ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ.
ತುಳುಟು ತೆಕ್ಕಿ ಅಂತಾರೆ. ಇದು ಗುದ್ದುದು ಪಾಡೋಡು.
ಅದನ್ನು ಚೆನ್ನಾಗಿ ಗುದ್ದಬೇಕು. ಏನೇ ಮುಖಕ್ಕೆ ಕೂಡ ಹಚ್ಬೋದು, ಕಲೆ ಎಲ್ಲ ಇರ್ತದಲ್ಲ.
ಕಲೆ ಕಲೆಕ್ ಪಾಡೋಡು. ಅಂಡ ಸೂ ಮುಟ್ಟುನೆಕ್ ಒಂದು ಕಲೆ ಪೋಪುಂಡು.
ಈಗ ಬಿಸಿ ಏನಾದರೂ ಜಾಸ್ತಿ ತಾಗಿದ್ರೆ ಉಂಟಲ್ಲ, ಅದನ್ನು ಈ ಎಣ್ಣೆಯನ್ನು ಹಚ್ಚಬೇಕಂತೆ. ಇದಕ್ಕೆ ಕೂಡ ನಾವು ಹಾಕುದು ಯಾವುದು? ತೆಂಗಿನ ಎಣ್ಣೆನೆ. ತೆಂಗಿನ ಎಣ್ಣೆ ಇದರ ಜೊತೆಗೆ ನಾವು ಇದರ ಚಿಗುರು.
ನೆತ್ತ ಕೊಡಿ ಯಾವುದು ತಪ್ಪತ್ತು ಮಲ್ಲ ಪೊಡಿ ಇಂಚ ಪೊಡಿ ಮಲ್ತದ್ದು ಪಾಡೋಡು. ಪೊಡಿ ಇಂಚನೆ ಕಲ್ಲರ್ ಎಂಚ ಬರ್ತದೆ ತುಲೆ.
ಕೆಂಪು ಬರ್ಪಣತೆ.
ಕೆಂಪು ಬರ್ಪುಂಡು ಗುದ್ದುದಾನಾಗ.
ಕೆಂಪು ಬರ್ತದೆ ಅದು.
ಎಣ್ಣೆಗ್ಲ ಕಲ್ಲರ್ ಬರ್ತಜ.
ಒಂತೆ ಬಾಡಂಡ ಇಜ್ಜಿಂದಂಡ ಸೋಕು ಪೊಡಿ ಹಾಕೊಂಡು.
ಅದು ಎಣ್ಣೆಗೆ ಹಾಕ್ತಾ ಇದ್ದಾರೆ ನೋಡಿ. ಕಲರ್ ನೋಡಿ, ಕಲರ್ ಕೆಂಪು. ಎಂತ ಕಲರ್ ಕೂಡ ಹಾಕಲಿಲ್ಲ. ಈ ಎಲೆಯ ಕಲರ್ ನೋಡಿ ನೋಡಿ, ನೀವೇ ನೋಡ್ಬೋದು ನೋಡಿ ಹೇಗಿದೆ ಅಂತ ಹೇಳಿ. ಕಲರ್ ನೋಡಿ, ಆರೆಂಜ್.
Orange colour.
ನೋಡಿ, ಆರೆಂಜ್ ಕೆಂಪು.
ಆರೆಂಜ್.
ಅದೇ ನ್ಯಾಚುರಲ್ ಆಗಿ ಇರುವಂತಹ ಕಲರ್.
ಇನ್ನದಕ್ಕೆ ದಾಲ ಪಾಡ್ರೆಚ್ಚಿ ಇದೇನು ಮಾತ್ರ.
ನಮ್ಮ ಅಡ್ಡೆ ಮಲ್ಪನಾಗಲ್ಲ ಐಕ ಕಲರ್ ಬರ್ಪಣತೆ.
ಒಂತೆ ಒಲೆ ತೀರೆನ ಬರ್ಪುಜಿ, ಲತ್ತೀರೆನ ಅಡ್ಡಿಯೆಲ್ಲ ಕಲರ್.
ಅದೇ ಅಂಡ ಇಂದು ತುಲೆಗೆ.
ಇದು ಎಡ್ಡೆ ಕೊದಿಪೊಡು, ಕೊದ್ದಿ ಎಡ್ಡೆ ಬೆಚ್ಚಾದ ಇನ್ನೆ ಮುಟ್ಟಾವು. ಒಂಜಿ ದಿನ ಮುಟ್ಟನ ಪೋಪಿಚಿ ಕಲೆ, ಒಂದೇ ದಿನ ಮುಟ್ಟಾವಡು ಕಲೆ ಪೋಡು ಇಂಚಿನ ಸೂ ಮುಟ್ಟಿನವು. ಬೆಚ್ಚ ಮುಟ್ಟುಂಡು ಬತ್ತ ನಮ್ಮ ಬೆಚ್ಚ ಮುಟ್ಟುಂಡತ ಆ ಕಲೆ ಪೋಡು ನಂಡ. ಚೋಲಿ ಬದಾಯಕ ಒಂಜಿ ಕಲೆ ಒರಿಪುಂಡತ.
ಅಂದು ಕಲರ್ ನೋಡ್ಬೋದು. ನೀವು ಕೂಡ ಸಿಕ್ಕಿದ್ರೆ ಒಮ್ಮೆ ಟ್ರೈ ಮಾಡಿ.
ಒಂಜಿ ದಿನ ಎರಡು ದಿನ ಮುಟ್ಟದ ಕಲೆ ಪೋಯ್ಜಿಂದು ಅಣ್ಣ ನಾವು.
ಅವಂದು ಮಲ್ತೆ ನನ್ನ.
ದಾಲಚ್ಚಿ. ಕಲೆ ಪೋಯಿನೇಟ ಮುಟ್ಟವಡೆ.
ಕಲೆ ಹೋಗುವ ತನಕ ನೀವು ಅದನ್ನು ಮುಟ್ಟಬೇಕು. ಒಂದು ದಿವಸಕ್ಕೆ ಇವತ್ತು ಹಚ್ಚಿದ್ರೆ ನಾಳೆ ಹೋಗ್ತದಂತ ಹೇಳುವ ಇದಿಲ್ಲ.
ಇಂಗ್ಲಿಷ್ ಬರ್ತಾನೆ ಪಕ್ಕ ಪೋಪುಂಡು ಮತ್ತೆ ಪೋಪು.
ಅದು ಕೆಂಪು ಕಲರ್.
ಕರ ಕರ ಅವು ಶಬ್ದ ಹಾಕೊಂಡು ಅದ್ನೆಲ್ಲ ಕಾಯಿ ನಾಡು ಇದು ಆಯ್ತಾ ತಪ್ಪು ಕಾಯಿ ನಾವು ಆಯ್ತು ಒಂಜಿ ಆಗ್ತದೆ ತಪ್ಪುಲ್ಲ ಬುಡಲಿ ಐತೆ ದಾಲ ಅಪ್ಪುಜಿ.
ಎಲೆ ಬೇಕಾದ್ರೂ ಕೂಡ ಅದರಲ್ಲಿ ಬಿಡ್ಬೋದು ತುಂಬಾ. ಇನ್ನು ಸಹ ನಾಳೆಗೆ ಅದು ತುಂಬಾ ಕಲರ್
ಕಲರ್ ಬರ್ಪುಂಡು, ಮಂದ ತೋಜುಂಡು. ಅಲ್ಲ ಇರೇಡು ಇಟ್ಟೆ ಬುಡಲಿ ದೆಪ್ಪಲ್ಲ ದೆಪ್ಪಲಿ.
ಅದೇ.
ಅಪ್ಪುಜಿ ಇರ ಮುಟ್ಟ ನಮ್ಮ ಮುಟ್ಟಾವಡೆ ಮತ್ತೆ ದಾಲ ಅಪ್ಪುಜಿ ಅಂತ.
ಅದೇ.
ಕಲರ್.
ಕಲರ್ ಕಲರ್ ನೋಡ್ಬೋದು ನೋಡಿ ಕಲರ್.
ಎಂಕ್ಲು ತೇವ ಎಣ್ಣೆ ಒಂತೆ ಬೆಚ್ಚ ಅಂತನ.
ನೋಡ್ಬೋದು.
ಕಲರ್ ಇಂಚ ಉಂಡು.
ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಮನೇಲಿ ಸಿಕ್ಕಿದ್ರೆ ಅದೇ.
ತಿಕ್ಕಂದಾನೆ ಮಲ್ತು ತೂವೊಡು.
ಸ್ಟವ್ ಆಫ್ ಮಾಡಿ ಅದರಲ್ಲಿ ಬಿಟ್ಟಿದ್ದೇವೆ. ನಾಳೆ ಬೆಳಿಗ್ಗೆ ನಾವು ಅದನ್ನೊಂದು ಬಾಟ್ಲಿಗೆ ಹಾಕ್ತೇವೆ. ಎಲ್ಲ ಕಾಂಡ.
ಅರಪೊಡ ಅರಪೊಡತ.
ಬಿಸಿ ಉಂಟು.
ಕಾಂಡ ಪಾಡ್ಕ ಬೊಕ್ಕ ಅರತ್ತಲೆ ಮೈಪುದ.
ಅದು ತಣ್ಣಗಾಗಿದೆ ಅಂತೆ. ಅದ್ರ ಎಲೆ ಕೂಡ ಹಾಕ್ತಾ ಇದ್ದೇವೆ, ಅದು ಇದು ಮಾಡಿದ್ದು.
ಐತೆ ಇಪ್ಪಂದಲ ಅಪ್ಪುಜಿ. ಐತೆ ಈಗ.
ಬೆಚ್ಚ.
ಅವು ಅಷ್ಟು ಅವು ಅವು ಬೆಚ್ಚ.
ನೋಡ್ಬೋದು. ನಾನು ಸ್ವಲ್ಪ ಮಾಡಿದ್ದೆ ಎಣ್ಣೆ, ಒಂಚೂರು ಅದೇ ಮತ್ತೇನೆ.
ಒಂತೆ ಮಂತನ ಒಂತೆ ಯಾರೊಂದು.
ತೋಲಿ ಕೆಂಪು ಕಲರ್, ಕೆಂಪು.
ಓ ಎಣ್ಣೆ.
ಉಂದು ತೆಕ್ಕಿದ.
ತೆಕ್ಕಿದ.
ಸೂ ಮುಟ್ಟುನೆಕ್ ಬೊಕ ಕಲ್ಲೆ ಮಾತ ಇಪ್ಪುನತ ಐಕ್ ಮಾತ ಪೋರ ನೆನ್ನೆ ತೆಕ್ಕಿದ.
ತೆಕ್ಕಿದೆನ ಸಾಗೋನಿದ.
ಸಾಗೋನಿ ಅವೇ.
Kannada ದಲ್ಲಿ ಸಾಗೋನಿ, ಅದರದ್ದು ಎಣ್ಣೆ. ಕೈಗೆ ಬಾಡ್ಲೆ, ಕೈಗೆ ಹಾಕ್ತಾ ಇದ್ದಾರೆ ಅವರು, ನೋಡ್ಬೋದು ನೋಡಿ ಅಂತೆ.
ಕೆಂಪುಂಡು.
ಕೆಂಪುಂಟು ನೋಡಿ ನೋಡಿ, ರಕ್ತದಾಗೆ ಉಂಟು. ಕೆಂಪುಂಟು ನೋಡಿ ನೋಡಿ, ರಕ್ತದಾಗೆ ಉಂಟು. ಹೊಡಿತದಲ್ಲ, ಅದಕ್ಕೆ ರಾತ್ರಿ ಹಚ್ಚಿ ಬಿಡಬೇಕು, ಬೆಳಿಗ್ಗೆ ತೊಳಿಬೇಕು. ಅದರ ಪಸ ಹಾಗೇನೆ ಇರ್ತದೆ ಎಲ್ಲ ಹೊಡೆದಕ್ಕೆಲ್ಲ. ಇದು ಒಳ್ಳೇದು ಅದೇ. ಒಳ್ಳೇದತ್ತೆ.
ಎಡ್ಡೆ. ಬಾರಿ ಎಡ್ಡೆ. ನಾವು ಕಮ್ಮಿ ಆಪುಂಡು.
ಅದೇ.
ಕಲೆ ಎಲ್ಲ ಪೋಪುಂಡು.
ಕಲೆ ಎಲ್ಲ ಹೋಗ್ತದೆ, ಮತ್ತೆ ಪಾದ ಒಡೆಯೋದು ಸ್ವಲ್ಪ ಕಡಿಮೆ ಆಗ್ತದೆ. ನೋಡ್ಬೋದು ರಕ್ತನೇ. ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲದಿದ್ರೆ ನಾವು ಬಿಸಿಲಿಗೆ ಹೋಗಿ ತೋರಿಸ್ತೇವೆ. ಏನ ಕಾರಣ ಉಂಟು, ಯಾಕಂದ್ರೆ ಗೊತ್ತಾಗೋದಿಲ್ಲ ಅದರ ಬಿಸಿಲಿಗೆ. ಕೆಂಪು ನೋಡ್ಬೋದು, ಕೆಂಪು. ಈ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ತೂವಲಿ ಕೆಂಪು ಕೆಂಪುಂಡು ಇದು ತೂವಲಿ. ತೋಜುಂಡು. ಇದನ್ನೊಮ್ಮೆ ಮಾಡಿ ನೋಡಿ ಮನೇಲಿ. ಸಾಗುವಾನಿದ್ದು ಸಿಗ್ತದೆ ಸಾಧಾರಣವಾಗಿ.
ಬೆಚ್ಚ ಮಲ್ತು ತಪ್ಪುಲ ಇದನ್ನ
ಒಟ್ಟಿಗೆ ದೀಪನತೆ.
ಪಾಡ್ದು ದೀಯೊಲಿ. ಅಂಡ ಐತ ಪೂರ ಕಲ್ಲರ್ ಬುಡ್ಪುಂಡತ. ಎಡ್ಡೆಂದು ಆಪುಂಡು.
ಎಲೆ ಕೂಡ ಅದರಲ್ಲೇ ಹಾಕ್ಬಹುದು, ಯಾಕಂದ್ರೆ ಒಳ್ಳೆ ಕಲರ್ ಬಿಡ್ತದೆ.
ಟೈಮ್ ಕೊಯ್ಲೆಕನೆ ಎಡ್ಡೆಂದು ಬರ್ಪುಂಡು ಐತೆ.
ಅದೇ. ಸರಿ, ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕ ಅದು ಬೇರೆ, ಅದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇವೆ.